ಹಾಯ್, ಹಲೋ ಅಂಡ್ ನಮಸ್ತೆ. ಅರ್ಥಶಾಸ್ತ್ರ ವಿಷಯದ ಎರಡನೇ ಅಧ್ಯಾಯ ಅನುಭೋಗಿಯ ವರ್ತನಾ ಸಿದ್ಧಾಂತ. ಅನುಭೋಗಿ ವರ್ತನಾ ಸಿದ್ಧಾಂತಕ್ಕೆ ಸಂಬಂಧಪಟ್ಟಂಗೆ ಒಂದು ಅಂಕದ ಪ್ರಶ್ನೆಗಳು ಎಲ್ಲವನ್ನ ನಾವೇನ್ ಮಾಡೋಣ ಅಂದ್ರೆ ಡಿಸ್ಕಷನ್ ಮಾಡೋಣ ಅಂತ. ಈ ರೀತಿ ಅದ್ ನೋಡ್ರಿ, ಅನುಭೋಗಿಯ ವರ್ತನಾ ಸಿದ್ಧಾಂತ ಈ ಅಧ್ಯಾಯದ ಮೇಲೆ ಅತಿ ಹೆಚ್ಚು ಪ್ರಶ್ನೆಗಳು ಬರುವಂತಹ ಸಾಧ್ಯತೆ ಇರೋದ್ರಿಂದ ಈ ಅಧ್ಯಾಯದ ಒಂದು ಅಂಕ ಮತ್ತು ಎರಡು ಅಂಕದ ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡೋಣ. ಕಂಪ್ಲೀಟ್ ಆಗಿ ಕ್ಲಾಸ್ಗಳನ್ನ ಏನ್ ಮಾಡ್ತೀನಿ ಅಂದ್ರೆ ಈ ಚಾಪ್ಟರ್ ಕಂಪ್ಲೀಟ್ ಆಗಿ ಡಿಸ್ಕಷನ್ ಮಾಡಿದ್ದದ ಎಲ್ಲಾ ಪಾಯಿಂಟ್ಗಳನ್ನ ಅದನ್ನ ನಾನು ಏನ್ ಮಾಡ್ತೀನಿ ಅಂದ್ರೆ ಡಿಸ್ಕ್ರಿಪ್ಷನ್ ಒಳಗ ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಅದನ್ನ ನೋಡ್ಕೊಳ್ರಿ. ಓಕೆ, ಹಂಗಾಗಿ ಒಂದನೇ ಪಾಯಿಂಟ್ ಸರಿಯಾಗಿ ಓಕೆ ಒಂದನೇ ಕ್ವಶನ್ ತುಷ್ಟಿಗುಣವು. ಒಂದನೇ ಪಾಯಿಂಟ್ ಏನದಂದ್ರೆ ತುಷ್ಟಿಗುಣವು. ತುಷ್ಟಿಗುಣ ಏನಾಗ್ಯದ ಅಂತ ಹೇಳಿ ಪ್ರಶ್ನೆಯನ್ನ ಕೇಳ್ತಾರ. ವಸ್ತುನಿಷ್ಠವಾಗಿದೆ ಅಥವಾ ವ್ಯಕ್ತಿನಿಷ್ಠವಾಗಿದೆ, ಸಕ್ರಿಯವಾಗಿದೆ, ನಿಷ್ಕ್ರಿಯವಾಗಿದೆ. ನೋಡ್ರಿ, ಈ ಚಾಪ್ಟರ್ ಹೆಸರು ಏನದ? ಅನುಭೋಗೀಯ ವರ್ತನಾ ಸಿದ್ಧಾಂತ. ಯಾರ ವರ್ತನಾ ಸಿದ್ಧಾಂತ? ಅನುಭೋಗೀಯ ವರ್ತನಾ ಸಿದ್ಧಾಂತ. ಸೊ ಹಂಗಾಗಿ ತುಷ್ಟಿಗುಣ ಯಾರಿಗೆ ಸಂಬಂಧಪಟ್ಟಿದ್ದಾಗ್ಯದಪ್ಪ ಅಂದ್ರ ವ್ಯಕ್ತಿಗೆ ಸಂಬಂಧಪಟ್ಟಿದ್ದಾಗ್ಯದ. ಯಾರಿಗೆ? ವ್ಯಕ್ತಿಗೆ. ಹಂಗಾಗಿ ತುಷ್ಟಿಗುಣದ ಲಕ್ಷಣವನ್ನು ನೋಡುವಾಗ ನಾವು ನೋಡ್ತೀವಿ ತುಷ್ಟಿಗುಣವು ವ್ಯಕ್ತಿಯಿಂದ ವ್ಯಕ್ತಿಗೆ ಬೇರೆ ಬೇರೆಯಾಗಿದೆ. ಫಾರ್ ಎಕ್ಸಾಂಪಲ್, ನನಗ ಚಾಕ್ಲೇಟ್ ಅಂದ್ರೆ ಬಹಳ ಲೈಕ್, ನಿನಗ್ ಚಾಕ್ಲೇಟ್ ಅಂದ್ರೆ ಲೈಕ್ ಇಲ್ಲ. ಹಂಗಾಗಿ ನಿನಗ ನನಗೇನದಂದ್ರ ತುಷ್ಟಿಗುಣ ಬೇರೆ ಬೇರೆ ಆಗ್ಯದ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಎರಡನೇ ಪ್ರಶ್ನೆಯನ್ನ ನೋಡೋಣ. ಟಿ ಯು ಸ್ಥಿರವಾಗಿದ್ದಾಗ ಎಂ ಯು ಏನಾಗ್ತದ ಅಂತೇಳಿ ಅಂದಾಗ ಶೂನ್ಯವಾಗುತ್ತದೆ ಅಂತೇಳಿ ನಾವು ನೋಡ್ತೀವಿ. ಯಾಕಂದ್ರ ಟಿ ಯು ಯಾವಾಗ ಸ್ಥಿರವಾಗಿರ್ತಲ್ಲ, ಮಾರ್ಜಿನಲ್ ಯುಟಿಲಿಟಿ ಏನಾಗ್ತಂದ್ರ ಝೀರೋ ಆಗ್ತದ. ಯಾಕಂದ್ರ ಟಿ ಯು ಬದಲಾಗದೆ ಸ್ಥಿರವಾಗಿರ್ತದ, ಹಂಗಾಗಿ ಅದನ್ನ ಏನಾಗಿರ್ತಂದ್ರ ಶೂನ್ಯವಾಗಿರ್ತದ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಸ್ಥಾನ ನಿರ್ದೇಶನ ತುಷ್ಟಿಗುಣ ವಿಶ್ಲೇಷಣೆಯ ತುಷ್ಟಿಗುಣವನ್ನು ಅಥವಾ ಸ್ಥಾನ ನಿರ್ದೇಶನ ತುಷ್ಟಿಗುಣ ವಿಶ್ಲೇಷಣೆ ಏನ ಒಳಗೊಂಡಿರ್ತದ ಅಂತ ಹೇಳಿ ಅಂದಾಗ ಸಂಖ್ಯೆಗಳನ್ನ ವ್ಯಕ್ತಪಡಿಸುತ್ತದೆ, ಪ್ರತಿಫಲಗಳಲ್ಲಿ ವ್ಯಕ್ತಪಡಿಸುತ್ತದೆ, ಶ್ರೇಣಿಗಳಲ್ಲಿ ವ್ಯಕ್ತಪಡಿಸುತ್ತದೆ ಮತ್ತು ಅನುಪಾತದಲ್ಲಿ ವ್ಯಕ್ತಪಡಿಸುತ್ತದೆ ಅಂತ ಹೇಳಿ ಅದ. ಫಸ್ಟ್ ಆಫ್ ಆಲ್ ನಾವು ತುಷ್ಟಿಗುಣ ಮಾಪನ ವಿಧಾನಗಳನ್ನ ತಿಳ್ಕೊಂಡು ಮುಂದೆ ಹೋಗೋಣಂತ. ಮಾಪನ ವಿಧಾನಗಳನ್ನ ಎರಡು ಅಂಕಕ್ಕೆ ಕೇಳುವಂತಹ ಸಾಧ್ಯತೆ ಇರ್ತದಪ್ಪಿ. ಹಂಗಾಗಿ ತುಷ್ಟಿಗುಣ ಮಾಪನ ವಿಧಾನದಲ್ಲಿ ಒಂದೇದೇನಪ್ಪಾ ಅಂದ್ರ ಸಂಖ್ಯಾ ಸೂಚಕ ತುಷ್ಟಿಗುಣ. ಯಾವ ಸೂಚಕ? ಸಂಖ್ಯಾ ಸೂಚಕ. ಸಂಖ್ಯಾ ಸೂಚಕ ತುಷ್ಟಿಗುಣ ಎಂದರೆ ತುಷ್ಟಿಗುಣವನ್ನು ತುಷ್ಟಿಗುಣವನ್ನು ಅಂಕಿ ಸಂಖ್ಯೆಗಳ ಮೂಲಕ, ಎದರ ಮೂಲಕ? ಅಂಕಿ ಸಂಖ್ಯೆಗಳ ಮೂಲಕ ತುಷ್ಟಿಗುಣವನ್ನು ಮಾಪನ ಮಾಡಿದರೆ ಅದನ್ನು ಸಂಖ್ಯಾ ಸೂಚಕ ತುಷ್ಟಿಗುಣ ಎನ್ನುವರು. ಅಥವಾ ಅಥವಾ ಕೂಡಿಸಲು, ಕಳೆಯಲು, ಗುಣಿಸಲು, ಭಾಗಿಸಲು ಬರುವಂತಹ ಸಂಖ್ಯೆಗಳ ಮೂಲಕ ತುಷ್ಟಿಗುಣವನ್ನು ಮಾಡಿದರೆ, ತುಷ್ಟಿಗುಣವನ್ನ ವ್ಯಕ್ತಪಡಿಸಿದರೆ ಅದನ್ನು ಸಂಖ್ಯಾ ಸೂಚಕ ತುಷ್ಟಿಗುಣ ಎನ್ನುವರು. ಅಥವಾ ಒಂದು, ಎರಡು, ಮೂರು, ನಾಲ್ಕು, ಐದು ಈ ರೀತಿಯ ಸಂಖ್ಯೆಗಳ ಮೂಲಕ ತುಷ್ಟಿಗುಣವನ್ನು ವ್ಯಕ್ತಪಡಿಸಿದರೆ ಅದನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಸಂಖ್ಯಾ ಸೂಚಕ ತುಷ್ಟಿಗುಣ ಅಂತ ಹೇಳಿ ಕರಿತೀವಿ. ಎರಡು ಮಾರ್ಕ್ಸಿಗೆ ಕೇಳಬಹುದು. ನೆಕ್ಸ್ಟ್ ಸ್ಥಾನ ನಿರ್ದೇಶನ ತುಷ್ಟಿಗುಣ ಎಂದರೆ, ಸ್ಥಾನ ನಿರ್ದೇಶನ ತುಷ್ಟಿಗುಣ ಎಂದರೆ ಏನು ಕರೀತದ? ಸ್ಥಾನ ನಿರ್ದೇಶನ ತುಷ್ಟಿಗುಣ ಎಂದರೆ ತುಷ್ಟಿಗುಣವನ್ನು ಒಂದನೆಯ, ಎರಡನೆಯ, ಮೂರನೆಯ ಈ ರೀತಿಯ ಸ್ಥಾನಗಳ ಮೂಲಕ ತುಷ್ಟಿಗುಣವನ್ನು ಮಾಪನ ಮಾಡಿದರೆ ಇದನ್ನು ಸ್ಥಾನ ನಿರ್ದೇಶನ ತುಷ್ಟಿಗುಣ ಎನ್ನುವರು. ಇಲ್ಲಿ ಒಂದನೆಯ, ಎರಡನೆಯ, ಮೂರನೆಯ ಅಂದ್ರ ಫಸ್ಟ್ ಬಂದವ, ಸೆಕೆಂಡ್ ಬಂದವ, ಥರ್ಡ್ ಬಂದವ. ಒಂದು ಓಟದ ಸ್ಪರ್ಧೆಯಲ್ಲಿ ಒಂದನೆಯ, ಎರಡನೆಯ, ಮೂರನೆಯ ಅಂಕಿಗಳು ಬರುವುದಿಲ್ಲ, ಇಲ್ಲಿ ವರ್ಡ್ಸ್ಗಳು ಬರ್ತಾವ. ಹಂಗಾಗಿ ಸಂಖ್ಯೆಗಳಲ್ಲಿ ವ್ಯಕ್ತಪಡಿಸುವುದಿಲ್ಲ. ನೆಕ್ಸ್ಟ್ ಪ್ರತಿಫಲದಲ್ಲಿ ವ್ಯಕ್ತಪಡಿಸುವುದಿಲ್ಲ, ಅನುಪಾತದಲ್ಲಿ ವ್ಯಕ್ತಪಡಿಸುವುದಿಲ್ಲ. ಎದರಲ್ಲಿ ವ್ಯಕ್ತಪಡಿಸ್ತೀವಿ ಅಂದ್ರ ನಾವು ಶ್ರೇಣಿಗಳಲ್ಲಿ ವ್ಯಕ್ತಪಡಿಸ್ತೀವಿ ಅಂತ ಹೇಳಿ ನೋಡ್ತೀವಿ. ನಿಮಗೆ ಎರಡು ಅಂಕದ ಪ್ರಶ್ನೆ ಯಾವ್ದು ಬರ್ತಂದ್ರ ಸಂಖ್ಯಾಸೂಚಕ ತುಷ್ಟಿಗುಣಾರೆ ಬರ್ಬೋದು, ಸ್ಥಾನ ನಿರ್ದೇಶನ ತುಷ್ಟಿಗುಣಾರೆ ಬರ್ಬೋದು. ಅದನ್ನ ನೀವು ನೋಡ್ಕೊಳ್ರಿ. ಸಾಮಾನ್ಯವಾಗಿ ಒಂದು ಔದಾಸೀನ್ಯ ವಕ್ರರೇಖೆಯು ಹೆಂಗಿರ್ತದ ಅಂತೇಳಿ ನಿಮಗೆ ಪ್ರಶ್ನೆ ಬರ್ತದ. ಹಂಗಾಗಿ ಮೂಲಕ್ಕೆ ಏನಾಗಿರ್ತದ ಅಂತೇಳಿ ಅಂದಾಗ ಪೀನ ಮಧ್ಯವಾಗಿರ್ತದ ಅಂತೇಳಿ ನಾವು ನೋಡ್ತೀವಿ. ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳು ವೆರಿ ಇಂಪಾರ್ಟೆಂಟ್. ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳು ವೆರಿ ವೆರಿ ಇಂಪಾರ್ಟೆಂಟ್. ನಾನು ಮೊದಲೇ ಹೇಳ್ದಂಗ ಈ ವಿಡಿಯೋನ ಕಂಪ್ಲೀಟ್ ಮಾಡಿ ಕೆಳಗೆ ನಾ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಆ ಲಿಂಕ್ ಅನ್ನ ಕ್ಲಿಕ್ ಮಾಡೋದ್ರ ಮೂಲಕ ಪೂರಾ ಚಾಪ್ಟರ್ ಜಾಡಿಸ್ಬಿಡ್ರಿ. ಓಕೆ, ನೆಕ್ಸ್ಟ್ ಮುಂದಕ್ಕೆ ಹೋಗೋಣಂತ. ಅನುಭೋಗಿಯ ಆದಾಯಕ್ಕೆ ಲಭ್ಯವಿರುವ ಸಂಯೋಜನೆಗಳು ಇವುಗಳನ್ನು ಅವಲಂಬಿಸಿದೆ. ಅನುಭೋಗಿಯ ಆದಾಯಕ್ಕೆ ಲಭ್ಯವಿರುವಂತಹ ಸಂಯೋಜನೆಗಳು ಬಣ್ಣ ಮತ್ತು ಆಕಾರ ಸಂಬಂಧ ಇಲ್ಲ. ನೀವು ಅಂಗಡಿಗೆ ಹೋಗಿರಿ, ಅಂಗಡಿಗೆ ಹೋದಾಗ ಹೆಂಗ್ ವಸ್ತುಗಳನ್ನ ತಗೋತೀರಿ ಅಂತೇಳಿ ಅಂದಾಗ ಬಣ್ಣ ಮತ್ತು ಆಕಾರ ನೀವು ಡಿಸೈಡ್ ಮಾಡೋದಿಲ್ಲ, ಆದಾಯ ಮತ್ತು ಗುಣಮಟ್ಟ ಡಿಸೈಡ್ ಮಾಡೋದಿಲ್ಲ, ಬೆಲೆ ಮತ್ತು ಬೇಡಿಕೆ ಡಿಸೈಡ್ ಮಾಡೋದಿಲ್ಲ. ನಿಮ್ಮದ ಆದಾಯ ಎಟ್ಟದ ಮೊದಲು ವಿಚಾರ ಮಾಡ್ತೀರಿ. ನಮ್ಮ ಬಜೆಟ್ ಎಟ್ಟದ ಫಸ್ಟಿಗೆ ಹೋಗಿ ನಿಮ್ಗೆ ಏನ್ ಕೇಳ್ತಾರೆ? ಬಜೆಟ್ ಎಟ್ಟದ, ಬಜೆಟ್ ಹೇಳ್ತೀರಿ. ನೆಕ್ಸ್ಟ್ ಅವಾಗ ಏನ್ ಮಾಡ್ತಾರ ಅಂದ್ರೆ ಆ ರೇಟ್ನ ನಿಮ್ಗೆ ಏನ್ ಮಾಡ್ತಾರ ಅಂದ್ರೆ ವಸ್ತುಗಳನ್ನ ತೋರಿಸ್ತಾರೆ. ಹಂಗಾಗಿ ಅನುಭೋಗಿಯ ಆದಾಯಕ್ಕೆ ಲಭ್ಯವಿರುವ ಸಂಯೋಜನೆಗಳು ಯಾವನ್ನ ಅವಲ ಅವಲಂಬಿಸದ ಅಂತ ಹೇಳಿ ಅಂದಾಗ ಆದಾಯ ಮತ್ತು ಬೆಲೆ. ಹೋಗೋಣ ಕೇಳ್ತಾರಲ್ಲ, ನಿಮ್ದು ಬಜೆಟ್ ಎಟ್ಟದ ಅಂದ್ರೆ ರೇಟ್ ಕೇಳ್ತಾರ. ನೆಕ್ಸ್ಟ್ ನೀವು ವಿಚಾರ ಮಾಡ್ತೀರಿ, ಏನ್ ವಿಚಾರ ಮಾಡ್ತೀರ? ನನ್ನ ಪಗಾರ ಎಟ್ಟದ, ನಾನು ಐಫೋನ್ ತಗೊಂಡ್ರೆ ನಡೀತಾನ ಇಲ್ಲ. ಹಂಗ ನಿಮ್ಮ ಪಗಾರನ್ನ ನೀವು ವಿಚಾರ ಮಾಡ್ಕೊಂಡು ಏನ್ ಮಾಡ್ತೀರ ಅಂದ್ರ ವಸ್ತುಗಳನ್ನ ಆಯ್ಕೆ ಮಾಡ್ತಿರಲ್ಲ, ಹಂಗ ಒಂದು ಬೆಲೆ, ಇನ್ನೊಂದು ಆದಾಯ. ನೋಡ್ರಿ, ಬಜೆಟ್ ರೇಖೆಯ ಸಮೀಕರಣವನ್ನ ಬರೀರಿ ಅಂತ ಹೇಳಿ ಅಂದಾಗ ಇದನ್ನ ನೀವು ನೆನಪಿಡಬೇಕು. ಏನಪ್ಪಾ ಅಂದ್ರ ಪಿ ಒನ್ ಕೊಟ್ಟು ಎಕ್ಸ್ ಒನ್ ತಗೋತೀವಿ. ಇಲ್ಲಿ ಆನ್ಸರ್ ಅದ್ ನೋಡ್ರಿ, ಪಿ ಒನ್ ಕೊಟ್ಟು ಎಕ್ಸ್ ಒನ್ ತಗೋತೀವಿ, ಪ್ಲಸ್ ಪಿ ಟು ಕೊಟ್ಟು ಎಕ್ಸ್ ಟು ತಗೋತೀವಿ. ಆದಾಯ ಏನಾಗಿರ್ತಂದ್ರೆ ಯಾವಾಗ್ಲೂ ಎಂ ಆಗಿರ್ತದ. ಓಕೆ, ಪಿ ಒನ್ ಕೊಟ್ಟು ಎಕ್ಸ್ ಒನ್ ತಗೋತೀವಿ, P one X one plus P two ಕೊಟ್ಟು ಎಕ್ಸ್ ಟು ತಗೋತೀವಿ. ಹಂಗಾಗಿ ಆದಾಯ ಏನಾಗಿರ್ತಂದ್ರ ಎಂ ಆಗಿರ್ತದ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಈ ಪ್ರಶ್ನೆಯನ್ನ ಕೇಳ್ತಾ ನೋಡ್ರಿ, ಬಹಳ ಸಲ ಕೇಳಿದಾರ. ಅನುಭೋಗಿಯ ಆದಾಯದಲ್ಲಿ ಹೆಚ್ಚಳವಾದಂತೆ ಸರಕುಗಳ ಬೇಡಿಕೆ ಹೆಚ್ಚಾಗುತ್ತದೆ, ಅದನ್ನ ಏನಂತ ಹೇಳಿ ಕರಿತೀವಿ ಅಂತ ಪ್ರಶ್ನೆ ಕೇಳ್ತಾರ. ಇಲ್ಲಿ ನಮಗೆ ಎರಡು ಅಂಕದ ಪ್ರಶ್ನೆ ಕೇಳಬಹುದು, ನಾಲ್ಕರ ಮೇಲೆ ಒಂದು ಪ್ರಶ್ನೆ ಬಂದೇ ಬರ್ತದೆ ಫಿಕ್ಸ್. ಏನ್ರಿ, ಕೆಳ ದರ್ಜೆಯ ಸರಕುಗಳೆಂದರೇನು, ಸಾಮಾನ್ಯ ಸರಕುಗಳೆಂದರೇನು, ಗಿಪ್ಪನ್ನನ ಸರಕುಗಳೆಂದರೇನು? ಗಿಪ್ಪನ್ನನ ಸರಕುಗಳಂದ್ರೆ ಒಂದೇ, ಕೆಳ ದರ್ಜೆಯ ಸರಕುಗಳಂದ್ರು ಒಂದೇ. ನೆಕ್ಸ್ಟ್ ಬದಲಿ ಸರಕುಗಳು ಎಂದರೇನು, ನೆಕ್ಸ್ಟ್ ಪೂರಕ ಸರಕು ಎಂದರೇನು, ಇನ್ನೊಂದು ಪಾಯಿಂಟ್ ಬರ್ತದ. ಮೊದಲು ಈ ಪ್ರಶ್ನೆಯನ್ನ ಡಿಸ್ಕಷನ್ ಮಾಡ್ಕೊಂಡು ಅವುಷ್ಟು ಪಾಯಿಂಟ್ ಹೇಳ್ತೇನೆ ನಿಮಗ.
ಅನುಭೋಗಿಯ ಆದಾಯದಲ್ಲಿ ಹೆಚ್ಚಾದಂತೆ ಸರಕುಗಳ ಬೇಡಿಕೆ ಹೆಚ್ಚಾಗ್ತದ. ನಮ್ಮ ಪಗಾರ ಹೆಚ್ಚಾದಂಗ ವಸ್ತುಗಳನ್ನ ಜಾಸ್ತಿ ಕೊಂಡ್ಕೋಬೇಕಂತೀವಿ. ಅದರ ಆನ್ಸರ್ ಏನಂದ್ರ ಸಾಮಾನ್ಯ ಸರಕುಗಳು. ಸಾಮಾನ್ಯ ಸರಕುಗಳೆಂದರೆ ಸಾಮಾನ್ಯ ಸರಕುಗಳಂದ್ರೆ ಏನ್ ತಿಳ್ಕೊಂಬಿಡ್ರಿ, ಅನುಭೋಗಿಯ ಆದಾಯ ಹೆಚ್ಚಾದಾಗ ಅನುಭೋಗಿಯ ಆದಾಯ ಹೆಚ್ಚಾದಾಗ ಅವುಗಳ ಏನಾಗ್ತದಪ್ಪ ಅಂದ್ರೆ ಬೇಡಿಕೆ ಏನಾಗ್ತದಂದ್ರೆ ಹೆಚ್ಚಾಗ್ತದ. ಅವನ ಆದಾಯ ಕಡಿಮೆ ಆಯ್ತಪ್ಪ ಅಂದ್ರ ಬೇಡಿಕೆನೂ ಕೂಡ ಏನಾಗ್ತಂದ್ರ ಕಡಿಮೆ ಆಗ್ತದ. ಇಂತಹ ಸರಕುಗಳನ್ನ ಸಾಮಾನ್ಯ ಸರಕುಗಳು ಅಂತೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ ದಿನಸಿ ಸಾಮಗ್ರಿಗಳು. ನೀವು ಏನ್ ಮಾಡ್ತೀರಪ್ಪ ಅಂದ್ರ ನೀವು ದಿನಸಿ ಸಾಮಗ್ರಿಗಳನ್ನ ನಿಮ್ಮ ಆದಾಯ ಹೆಚ್ಚಾಯ್ತಪ್ಪ ಅಂದ್ರೆ ಜಾಸ್ತಿ ತಿನ್ನಕ್ ಚಾಲು ಮಾಡ್ತೀರಿ. ಆದಾಯ ಕಡಿಮೆ ಆಯ್ತಪ್ಪ ಅಂದ್ರೆ ನೀವೇನ್ ಮಾಡ್ತೀರಿ ಅಂದ್ರ ಸ್ವಲ್ಪ ನಾವೇನ್ ಮಾಡಿ ನೋಡಿ ವಿಚಾರ ಮಾಡೋಣ ಅಂತೇಳಿ ಥಿಂಕ್ ಮಾಡ್ತೀರಿ. ಹಂಗಾಗಿ ಅದು ಕೆಳದರ್ಜೆಯ ಸರಕುಗಳು ಅಂದ್ರೆ ಇದ್ರ ಉಲ್ಟಾ ಏನು ಅಂತೇಳಿ ಅಂದಾಗ ಅನುಭೋಗಿಯ ಆದಾಯ ಹೆಚ್ಚಾದಾಗ, ಹೌದಾ, ಇವುಗಳ ಬೇಡಿಕೆ ಏನಾಗ್ತದಂದ್ರೆ ಕಡಿಮೆ ಆಗ್ತದೆ. ಉಲ್ಟಾ. ಫಾರ್ ಎಕ್ಸಾಂಪಲ್ ನಿಮ್ಮ ಪಗಾರ ಲಕ್ಷ ರೂಪಾಯಿ ಅದ, ಗೌರ್ಮೆಂಟ್ ಬಸ್ ತಿರುಗಾಡ್ತೀರ ನೀವು? ಇಲ್ಲ. ಯಾಕ? ಬೇಡಿಕೆ ಕಡಿಮೆ ಆಗ್ತದೆ. ನಿಮ್ಮ ಆದಾಯ ಲಕ್ಷ ರೂಪಾಯಿ ಅದ, ನೀವು ಪಿಜ್ಜಾ ಬರ್ಗರ್ ಕಡಿಮೆ ಇರ್ತೀರಿ, ಜಾಸ್ತಿ ತಿಂತೀರ, ಇದು ನೀವು ರಾಗಿ ರೊಟ್ಟಿಯನ್ನು ತಿಂತೀರೇನು? ತಿನ್ನುದಿಲ್ಲ. ಯಾಕ? ಅನುಭೋಗಿಯ ಆದಾಯ ಹೆಚ್ಚಾದಾಗ ಏನಾಗ್ತದೆ? ಬೇಡಿಕೆ ಕಡಿಮೆ ಆಗ್ತದ. ಇವುಗಳನ್ನ ಕೆಳದರ್ಜೆಯ ಸರಕುಗಳು ಅಂತ ಹೇಳ್ತೀವಿ. ಅಕಸ್ಮಾತ್ ಪಗಾರ ಕಡಿಮೆ ಆಗಿಬಿಡುತ್ತಂದ್ರೆ ನೀವೇನ್ ಮಾಡ್ತೀರಿ? ರಾಗಿ ರೊಟ್ಟಿ is good for health ಅನ್ಕೋತ್ಕೊಂಡಿರ್ತೀರಿಲ್ಲ, ಹಂಗಾಗಿ ಬೇಡಿಕೆ ಏನಾಗ್ತದೆ ರೀ? ಹೆಚ್ಚಾಗ್ತದ. ಹಂಗಾಗಿ ಇದನ್ನ ನಾವೇನಂತೇಳಿ ಕರಿತೀವಿ? ಕೆಳದರ್ಜೆಯ ಸರಕುಗಳು ಅಂತೇಳಿ ಕರಿತೀವಿ. ನೆಕ್ಸ್ಟ್ ಇನ್ನೆರಡು ಬರ್ತಾವ, ಏನು ಅಂತೇಳಿ ಅಂದಾಗ ಪೂರಕ. ಇನ್ನೊಂದು ಪೂರಕ. ಪೂರಕ ಎಂದರೆ ಒಂದು ಸರಕಿನೊಂದಿಗೆ ಇನ್ನೊಂದು ಸರಕನ್ನ ಸೇರಿಸಿ ಬಳಸುವುದಕ್ಕೆ, ಒಂದು ಸರಕಿನೊಂದಿಗೆ ಇನ್ನೊಂದು ಸರಕನ್ನ ಸೇರಿಸಿ ಬಳಸುವುದಕ್ಕೆ ನಾವೇನಂತೇಳಿ ಕರಿತೀವಿ ಅಂದ್ರ ಪೂರಕ ಸರಕುಗಳು ಅಂತೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ ನೀವು ಬೈಕ್ ತೊಗೊಂಡ್ರಿ, ಮನೆ ಮುಂದೆ ಹಚ್ಚಿರಿ, ಅದಕ್ಕೆ ಏನ್ ಬೇಕು? ಇನ್ನೊಂದು ಸರಕು ಪೆಟ್ರೋಲ್ ಬೇಕು. ಹಂಗಾಗಿ ಬೈಕಿನೊಂದಿಗೆ ಪೆಟ್ರೋಲ್. ನೆಕ್ಸ್ಟ್ ಹೌದಾ, ಪೆನ್ನಿನೊಂದಿಗೆ ಇಂಕು. ಇವೆಲ್ಲವೂ ಏನಪ್ಪಾ ಅಂದ್ರ ಒಂದು ವಸ್ತುವಿನೊಂದಿಗೆ ಇನ್ನೊಂದು ವಸ್ತುವನ್ನ ಸೇರಿಸಿ ನಾವು ಬಳಸ್ತೀವಿ, ಅದನ್ನ ಪೂರಕ ಸರಕು ಅಂತೇಳಿ ಕರಿತೀವಿ. ಕೊನೆಯಲ್ಲಿ ಇನ್ನೊಂದು ಬರ್ತದೆ ಏನ್ರಿ ಅಂದ್ರ ಬದಲಿ ಸರಕು. ಅದರೇ ಬಳ ಕುಡಿಬೇಕು, ಇದರೇ ತಗೋಬೇಕು. ಒಂದು ವಸ್ತುವಿನ ಬದಲಾಗಿ ಇನ್ನೊಂದು ವಸ್ತುವನ್ನ ಬಳಸುವುದಕ್ಕ ಬದಲಿ ಸರಕು ಅಂತೇಳಿ ಕರಿತೀವಿ. ಟೀಯ ಬದಲಾಗಿ ಕಾಫಿ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಮುಂದೆ ಹೋಗೋಣಂತ, ಲಂಬಾವತರ ಬೇಡಿಕೆ ರೇಖೆಯು ಇದನ್ನು ಪ್ರತಿನಿಧಿಸುತ್ತದೆ ಅಂತೇಳಿ ಅಂದಾಗ ಪರಿಪೂರ್ಣ ಅಸ್ಥಿತಿಸ್ಥಾಪಕತ್ವ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಬೇಡಿಕೆ ರೇಖೆ ಮಧ್ಯ ಬಿಂದುವಿನಲ್ಲಿ ಸ್ಥಿತಿಸ್ಥಾಪಕತ್ವವು ಎದಕ್ ಸಮವಾಗಿರ್ತದಂದ್ರ ಒಂದಕ್ಕೆ ಸಮವಾಗಿರ್ತದ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಒಂದು ಸರಳ ರೇಖಾ ಬೇಡಿಕೆ ರೇಖೆಯ ಮೇಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವದ ವಿವಿಧ ಬಿಂದುಗಳು ಈ ನಡುವೆ ಇರುತ್ತವೆ ಅಂತ ಹೇಳಿ ಅಂದಾಗ ಝೀರೋ ಟು ಅನಂತದವರೆಗೆ, ಝೀರೋದಿಂದ ಅನಂತದವರೆಗೆ ಇರ್ತದ ಅಂತೇಳಿ ನಾವು ನೋಡ್ತೀವಿ. ಇಲ್ಲಿ ಎರಡು ಮಾರ್ಕ್ಸ್ ಬರುವಂತದಿತ್ತಪ್ಪ ಅಂದ್ರೆ ಜಾಸ್ತಿ ಎಕ್ಸ್ಪ್ಲೇನ್ ಮಾಡ್ಕೋತೀನಿ. ಓಕೆ, ನೆಕ್ಸ್ಟ್ ಬಯಕೆಗಳನ್ನು ತೃಪ್ತಿಪಡಿಸಲು, ಹೌದಾ, ಬಯಕೆಗಳನ್ನು ತೃಪ್ತಿಪಡಿಸಲು ಸರಕಿನಲ್ಲಿರುವಂತಹ ವಿಶೇಷವಾದಂತಹ ಸಾಮರ್ಥ್ಯ ತುಷ್ಟಿಗುಣ. ನಿಮ್ಮ ಪ್ರಶ್ನೆ ಕೇಳಬಹುದು, ಹಿಂಗ್ ಉಲ್ಟಾ ಕೇಳಬಹುದು. ತುಷ್ಟಿಗುಣ ಎಂದರೇನು? ಮಾನವನ ಬಯಕೆಯನ್ನು ಈಡೇರಿಸಲು ಸರಕಿನಲ್ಲಿರುವ ವಿಶೇಷವಾದ ಶಕ್ತಿ. ಮಾನವನ ಅಂತ ಬರ್ರಿ, ಮತ್ತ ಮಾವನ ಬಯಕೆಗಳನ್ನು ಅಂತೇಳಿ ಬರಿಬೇಡ್ರಿ. ಮಾನವನ ಬಯಕೆಗಳನ್ನು ಈಡೇರಿಸಲು ಆ ಸರಕಿನಲ್ಲಿರುವಂತಹ ವಿಶೇಷವಾದಂತಹ ಒಂದು ಸಾಮರ್ಥ್ಯ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್, ಎರಡು ಔದಾಸೀನ್ಯ ವಕ್ರರೇಖೆಗಳು ಎಂದಿಗೆ ಏನ್ ಮಾಡೋದಿಲ್ಲ ಅಂದ್ರ ಒಂದಕ್ಕೊಂದು ಡಿಕ್ಕಿ ಹೊಡೆಯುವುದಿಲ್ಲ ಅಂತೇಳಿ ನಾವು ನೋಡ್ತೀವಿ, ಅದನ್ನ ಛೇದಿಸುವುದಿಲ್ಲ ಅಂತೇಳಿ ನಾವು ನೋಡ್ತೀವಿ. ಹಾಗಾಗಿ ಅನುಭೋಗಿಯ ಆದಾಯ ಹೆಚ್ಚಾದಂತೆ ಕೆಳದರ್ಜೆಯ ಸರಕುಗಳ ಬೇಡಿಕೆ ರೇಖೆಯ ಡ್ಯಾಶ್ ಭಾಗಕ್ಕೆ ಪಲ್ಲ ಪಲ್ಲಟಗೊಳ್ಳುತ್ತದೆ ಅಂತ ಹೇಳಿದಾಗ ಎಡಭಾಗಕ್ಕೆ ಪಲ್ಲಟಗೊಳ್ಳುತ್ತದೆ ಅಂತೇಳಿ ನೋಡ್ತೀವಿ. ಸರಕೊಂದರ ಸರಕೊಂದರ ಬೇಡಿಕೆಯು ಅದರ ಬೆಲೆಯೊಂದಿಗೆ ಡ್ಯಾಶ್ ದಿಕ್ಕಿನಲ್ಲಿ ಚಲಿಸುತ್ತದೆ. ನೋಡ್ರಿ, ಸರಕೊಂದರ ಬೇಡಿಕೆ, ಹೌದಾ? ಸರಕೊಂದರ ಬೇಡಿಕೆ, ಡಿಮ್ಯಾಂಡ್ ಅಂದ್ರೆ ಬೇಡಿಕೆ. ಆ ಸರಕೊಂದರ ಬೇಡಿಕೆಯು ಅದರ ಬೆಲೆಯೊಂದಿಗೆ, ಪ್ರೈಸ್ ಒಂದಿಗೆ ಏನ್ ಮಾಡ್ತದ ಅಂದ್ರ ನೋಡ್ರಿ, ನಿಮ್ಮದು ಬೇಡಿಕೆ ಹೆಚ್ಚಾಯ್ತಪ್ಪ ಅಂದ್ರ, ಹೌದಾ? ಸೊ ಸರಕೊಂದರ ಬೇಡಿಕೆಯು ಬೆಲೆಯೊಂದಿರ ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತದೆ. ಫಾರ್ ಎಕ್ಸಾಂಪಲ್, ಆ ಬೆಲೆ ಬೆಲೆ ಹೆಚ್ಚಾಯ್ತಪ್ಪ ಅಂದ್ರೆ ನಿಮ್ ಬೇಡಿಕೆ ಏನಾಗ್ತದೆ? ಹೌದಾ? ಉಳ್ಳಿಗಡ್ಡಿ ರೇಟ್ ಹೆಚ್ಚಾಯ್ತ ಅಂದ್ರೆ ನೀವೇನ್ ಜಾಸ್ತಿ ಕೊಂಡ್ಕೋತೀರಿ, ಕಡಿಮೆ ಕೊಡ್ತೀರಿ? ಕಡಿಮೆ ಕಡ್ಕೋತೀರಿ. ಅದೇ ಉಳ್ಳಿಗಡ್ಡಿ ರೇಟ್, ಹೌದಾ? ಅದೇ ಉಳ್ಳಿಗಡ್ಡಿ ರೇಟ್ ಕಡಿಮೆ ಆಗ್ತಂದ್ರೆ ನೀವೇನ್ ಮಾಡ್ತೀರಿ? ಜಾಸ್ತಿ ಕೊಂಡ್ಕೋತೀರಿ. ಹಂಗಾಗಿ ನಿಮ್ ಸಂಬಂಧ ಏನದ? ಸೊ ಬೆಲೆಯೊಂದಿಗೆ ಮತ್ತು ಬೇಡಿಕೆಯೊಂದಿಗೆ ಯಾವಾಗ್ಲೂ ಏನಿರ್ತಂದ್ರ ವಿವಿಧ ಸಮ ವಿರುದ್ಧ ಸಂಬಂಧ ಇರ್ತದ ಅಂತೇಳಿ ನಾವು ನೋಡ್ತೀವಿ. ಇಲ್ಲಿ ಇನ್ನೊಂದು ಪ್ರಶ್ನೆ ಕೇಳಬಹುದು, ಪೂರೈಕೆ ಮತ್ತು ಬೆಲೆಯನ್ನವರಿಗೆ ಯಾವ ಸಂಬಂಧ ಇರ್ತದ ಅಂತ ಹೇಳಿದಾಗ ನೇರ ಸಂಬಂಧ ಇರ್ತದ ಅಂತ ಹೇಳಿ ನೋಡ್ತೀವಿ. ಬೇಡಿಕೆ ಮತ್ತು ಬೆಲೆ ವಿರುದ್ಧ, ಪೂರೈಕೆ ಮತ್ತು ಬೆಲೆ ನೇರ, ನೆನಪಿಟ್ಕೊಂಡ್ಬಿಡ್ರಿ. ಎರಡು ವೈಯಕ್ತಿಕ ಬೇಡಿಕೆ ರೇಖೆಗಳು ಒಗ್ಗೂಡಿಸುವ ವಿಧಾನವನ್ನು ಡ್ಯಾಶ್ ಎನ್ನುತ್ತೇವೆ ಅಂತ ಹೇಳಿದಾಗ ಅಡ್ಡ ಸಾಲು ಸಂಕಲನ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್, ಈ ಕೆಳಗಿನವುಗಳನ್ನ ಹೊಂದಿಸಿ ಬರೆಯಿರಿ ಅಂತೇಳಿ ಪ್ರಶ್ನೆ ಅದ. ಅದರಲ್ಲಿ ಒಂದೇದು ಬೇಡಿಕೆ ರೇಖೆ ಅಂತ ಹೇಳಿದಾಗ ಬೇಡಿಕೆ ರೇಖೆ ಅಂತ ಇಳಿಜಾರನ್ನ ಹೊಂದಿರ್ತದ ಅಂತ ಹೇಳಿದಾಗ ಕೆಳಮುಖ ಇಳಿಜಾರನ್ನ ಹೊಂದಿರ್ತದ. ನೆಕ್ಸ್ಟ್ ಎರಡನೇದು ಸರಳ ಬೇಡಿಕೆ ರೇಖೆಯು, ಒಂದು ಸರಳ ಬೇಡಿಕೆ ರೇಖೆ ಏನು ಒಳಗೊಂಡಿರ್ತದ ಅಂತ ಹೇಳಿದಾಗ ಸರಳ ಬೇಡಿಕೆ ರೇಖೆ ಅಂತ ಹೇಳಿ ಬಂದಾಗ ಇಲ್ಲಿ ನಮ್ಮ ಪ್ರಶ್ನೆ ಆಗ್ತದೆ ಎರಡನೇನಪ್ಪಾ ಅಂದ್ರ. ಸೊ ನೆಕ್ಸ್ಟ್ ಮೂರನೇದು ಸರಿಸಮಾನ ಬೇಡಿಕೆ ಸ್ಥಿತಿಸ್ಥಾಪಕತ್ವ. ಸರಿಸಮಾನ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಏನಪ್ಪಾ ಅಂದ್ರೆ E D is equal to one ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ನಾಲ್ಕನೇದು ಪೂರಕ ಸರಕುಗಳು ಅಂತೇಳಿ ಅಂದಾಗ ಆಗ್ಲೇ ನೋಡ್ರಿ, ಒಂದು ಸರಕಿನೊಂದಿಗೆ ಇನ್ನೊಂದು ಸರಕನ್ನ ಸೇರಿಸಿ ಬಳಸ್ತೀವಿ, ಅದನ್ನ ಪೂರಕ ಸರಕು ಅಂತೇಳಿ ಕರೀತಾರೆ. ಇದು ನಾಲ್ಕು ಆಗ್ತದ. ನೆಕ್ಸ್ಟ್ ಔದಾಸೀನ್ಯ ವಕ್ರರೇಖೆ, ಔದಾಸೀನ್ಯ ನಕ್ಷೆ. ಔದಾಸೀನ್ಯ ನಕ್ಷೆ ಅಂತೇಳಿ ಅಂದಾಗ ಔದಾಸೀನ್ಯ ವಕ್ರರೇಖೆಗಳ ಒಂದು ಕುಟುಂಬವನ್ನ ಏನಂತೇಳಿ ಕರಿತೀವಿ ಅಂದ್ರ ಔದಾಸೀನ್ಯ ನಕ್ಷೆ ಅಂತೇಳಿ ಕರಿತೀವಿ. ನಿಮಗ ಔದಾಸೀನ್ಯ ನಕ್ಷೆ ಎರಡು ಮಾರ್ಕ್ಸ್ ಬರುವಂತ ಸಾಧ್ಯತೆ ಅದ. ಔದಾಸೀನ್ಯ ನಕ್ಷೆ ಅಂದರೆ ಔದಾಸೀನ್ಯ ವಕ್ರರೇಖೆಗಳ ಗುಂಪನ್ನು ಏನಂತೇಳಿ ಕರಿತೀವಿ ಅಂದ್ರ ಔದಾಸೀನ್ಯ ನಕ್ಷೆ ಅಂತೇಳಿ ಕರಿತೀವಿ. ಇಲ್ಲಿ ಒಂದು ಪ್ರಾಯೋಗಿಕ ಪ್ರಶ್ನೆಯನ್ನು ಕೂಡ ನಾನು ಡಿಸ್ಕಷನ್ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ, ಯಾಕಂದ್ರ ಸೊ ಇದನ್ನು ಕೂಡ ಕೇಳುವಂತಹ ಸಾಧ್ಯತೆ ಇರ್ತದ. ಹಾಗಾಗಿ ಇದನ್ನ ಡಿಸ್ಕಷನ್ ಮಾಡೋನು. ನಾನು ಇನ್ನೊಂದು ಹೇಳ್ತೀನಿ ನಿಮಗ, ಪ್ರಾಯೋಗಿಕ ಪ್ರಶ್ನೆಗಳಿಗೆ ಅಂತೇಳಿ ಒಂದು ಹದಿನಾರು ನಿಮಿಷದ ವಿಡಿಯೋ ಮಾಡೀನಿ. ಆ ಹದಿನಾರು ನಿಮಿಷ ನೋಡಿ ಬಿಟ್ರಪ್ಪ ಅಂದ್ರ ಕ್ಲಾಸ್ ನಿಮ್ಗೆ ಹತ್ತು ಮಾರ್ಕ್ಸ್ ಬರ್ತಾವ. ಅದನ್ನು ನಾ ಡಿಸ್ಕ್ರಿಪ್ಷನ್ನಾಗ ಹಾಕಿರ್ತೀನಿ, ನೆನಪಿರ್ಲಿ.
ನೆಕ್ಸ್ಟ್ ಕಾರ್ಯಭಾರ ಯೋಜನೆ ಐದು ಅಂಕಕ್ಕೆ ಬರುವಂತ ಪ್ರಶ್ನೆ ನೋಡ್ಕೊಳ್ರಿ. ಒಬ್ಬ ಅನುಭೋಗಿ ನೀವೇ, ಹೌದಾ, ನೀವು ಅದೇರಿ. ಒಬ್ಬ ಅನುಭೋಗಿಯು ಎರಡು ಸರಕುಗಳನ್ನು ಅನುಭೋಗಿಸಲು ಬಯಸಿದ್ದು, ಒಂದರ ಹೆಸರು ಎಕ್ಸ್ ಒನ್ ಏಟದ ಹತ್ತು ರೂಪಾಯಿ ಅದ. ಎಕ್ಸ್ ಒನ್ ನ ಬೆಲೆ ಎಷ್ಟದ ಪಿ? ಹತ್ತು ರೂಪಾಯಿ ಅದ. ಬಹಳ ಸಿಂಪಲ್ ಅದ, ಸಿಂಪಲ್ ಆಗಿರುವಂತ ಪ್ರಶ್ನೆ ಇರ್ತದೆ. ನೆಕ್ಸ್ಟ್ ಎಕ್ಸ್ ಟೂ ಸರಕಿನ ಬೆಲೆ, ಎಕ್ಸ್ ಟೂ ಸರಕಿನ ಬೆಲೆ ಎಷ್ಟದ ಅಂತೇಳಿ ಅಂದಾಗ ಇಪ್ಪತ್ತು ರೂಪಾಯಿ ಅದ. ನೆಕ್ಸ್ಟ್ ಅನುಭೋಗಿಯ ಆದಾಯ ಎಟ್ಟದಂದ್ರ ನೂರು ರೂಪಾಯಿ ಅದ. ನಮ್ ಕಿಶದಾಗ ಎಟ್ಟದ ಸದ, ನಮ್ಮ ಕಿಶದಾಗ ಎಟ್ಟದವ ಪಿ? ನೂರು ರೂಪಾಯಿ ಅದ. ನೆನಪಿರ್ಲಿ, ಎಕ್ಸ್ ಒನ್ ಅನ್ನುವಂತ ವಸ್ತುವಿನ ಬೆಲೆ ಎಟ್ಟದ? ಹತ್ತು ರೂಪಾಯಿ ಅದ. ಎಕ್ಸ್ ಟು ಎನ್ನುವಂತ ವಸ್ತುವಿನ ಬೆಲೆ ಎಟ್ಟದ? ಇಪ್ಪತ್ತು ರೂಪಾಯಿ ಅದ. ನಮ್ಮ ಕಿಶದಾಗ ಎಟ್ಟದ ಸದ? ನೂರು ರೂಪಾಯಿ ಅದ. ನಾವು ಮಾರ್ಕೆಟಿಗೆ ಹೋಗಿವಿ. ಈಗ ಪ್ರಶ್ನೆ ಒಂದು, ಅನುಭೋಗಿ ತನ್ನ ಸಂಪೂರ್ಣ ಆದಾಯವನ್ನ ನಿಂಬಲ್ಲಿರುವಂತ ನೂರು ರೂಪಾಯಿಯನ್ನ ಎಕ್ಸ್ ಒನ್ ಮೇಲೆ ಖರ್ಚು ಮಾಡಿದ್ರೆ ಅಂದ್ರ, ಅಂದ್ರೆ ಎಕ್ಸ್ ಒನ್ ಎನ್ನುವಂತ ವಸ್ತುಗಳನ್ನ ಖರ್ಚು ಮಾಡಿದ್ರಂದ್ರ ಎಷ್ಟು ಎಕ್ಸ್ ಒನ್ ವಸ್ತುಗಳನ್ನ ತಗೋತೀರಿ? ಹಂಗಾಗಿ ಎಕ್ಸ್ ಒನ್ ಎನ್ನುವಂತ ವಸ್ತುಗಳು ನೂರು ರೂಪಾಯಿ ಕೇಸ್ ಬರ್ತಾವ, ಹತ್ತು ರೂಪಾಯಿ ಒಂದದ ನೂರು ರೂಪಾಯಿ ಕೆಟ್ಟ ಬರ್ತಾವ ಹತ್ತು. ಹಂಗಾಗಿ ಎ ಅಂತೇಳಿ ಬರೋದಕ್ಕೆ ಡೈರೆಕ್ಟ್ ನಾವು ಹತ್ತು ಸರಕುಗಳು ಅಂತೇಳಿ ಬರಿಬಹುದು. ಹತ್ತು ಸರಕುಗಳು ಬರ್ತಾವ. ನೆಕ್ಸ್ಟ್ ಮುಂದುವರಿ ಬಿ, ಅನುಭೋಗಿ ತನ್ನ ಸಂಪೂರ್ಣ ಆದಾಯವನ್ನು, ಹೌದಾ, ಖರ್ಚು ಮಾಡಿ ಎಷ್ಟು ಪ್ರಮಾಣದ ಎಕ್ಸ್ ಟು ಸರಕುಗಳನ್ನು ಅನುಭೋಗಿಸಬಹುದು? ನೋಡ್ರಿ, ಕಿಶದಾಗ ಎಟ್ಟದವ? ನೂರು ರೂಪಾಯಿ ಅದಾವ. ಎಕ್ಸ್ ಟು ವಸ್ತುಗಳನ್ನ ಎಷ್ಟು ತಗೋತೀರಿ ನೀವು? ನೂರು ರೂಪಾಯಿಕ ಎಷ್ಟು? ನೂರು ರೂಪಾಯಿ ಅದಾವ ನಿಮ್ ಕಿಶದಾಗ, ಇಪ್ಪತ್ತು ರೂಪಾಯಿ ಒಂದದಾವ, ಎಷ್ಟು ಬರ್ತಾವ? ಐದು ಬರ್ತಾವ. ಜಸ್ಟ್ ಕಾಮನ್ ಲೆಕ್ಕ. ಹಂಗಾಗಿ ಬಿ ಎಷ್ಟು ಅಂದ್ರ ಐದು ಸರಕುಗಳು. ನೆಕ್ಸ್ಟ್ ಮೂರನೇದು ಸಿ, ಬಜೆಟ್ ರೇಖೆ ಇಳಿಜಾರು, ಹೌದಾ, ಸಿ ಏನದ? ಬಜೆಟ್ ರೇಖೆ ಇಳಿಜಾರು ಕೆಳಮುಖಿ ಅಥವಾ ಮೇಲ್ಮುಖವಾಗಿರ್ತದ ಅಂತ ಹೇಳಿ ಅಂದಾಗ ಬಜೆಟ್ ರೇಖೆ ಇಳಿಜಾರು ಯಾವಾಗ್ಲೂ ಏನಾಗಿರ್ತದ ಅಂತ ಹೇಳಿ ಅಂದಾಗ ಕೆಳಮುಖವಾಗಿರ್ತದ ಅಂತೇಳಿ ನಾವು ನೋಡ್ತೀವಿ. ಇದು ನೀವು ನೆನಪಿಟ್ಟುಕೋಬೇಕು. ನೆಕ್ಸ್ಟ್, ಬಜೆಟ್ ರೇಖೆಯ ಮೇಲಿನ ಎಲ್ಲಾ ಸಂಯೋಜನೆಗಳು ಅನುಭೋಗಿಯ ಆದಾಯಕ್ಕೆ ಸಮನಾಗಿರುತ್ತವೆಯೋ ಇಲ್ಲವೋ? ನೀವು ಮಾರ್ಕೆಟ್ನಾಗ ಹೋಗಿ ನಿಮ್ ಕಿಶದಾಗ ಎಷ್ಟು ರೊಕ್ಕ ಅಟ್ಟೆ ಶಾಪಿಂಗ್ ಮಾಡ್ತೀರಿ, ಜಾಸ್ತಿ ಮಾಡೋದಿಲ್ಲ. ಹಾಗಾಗಿ ಹೌದು, ಬಜೆಟ್ ರೇಖೆಯ ಮೇಲಿನ ಎಲ್ಲಾ ಸಂಯೋಜನೆಗಳು ಏನಾಗಿರ್ತಾವ ಅಂದ್ರ ಸಮವಾಗಿರ್ತಾವ. ಕಿಶದ ರೊಕ್ಕದಕ್ಕಿಂತ ಹೆಚ್ಚಿಗೆ ಶಾಪಿಂಗ್ ಮಾಡ್ಲಕ್ ಬರೋದಿಲ್ಲ. ಯಾಕಂದ್ರ ನೂರು ರೂಪಾಯಿಗಿನ ಜಾಸ್ತಿ ಆರು ವಸ್ತುಗಳನ್ನ ಕೇಳಿದ್ರೆ ಕಪಾಳಿ ಹೊಡೆದು ಕಳಿಸ್ತಾರ. ಯಾಕ ನೂರ ಹತ್ತು ಆಗ್ತದ, ಆರು ನೂರ ಇಪ್ಪತ್ತು ಆಗ್ತದ. ಹಂಗಾಗಿ ನೀವು ನಿಮ್ಮ ಲೇಟ್ ಇರ್ತದ ಅಷ್ಟನ್ನೇ ಖರ್ಚು ಮಾಡ್ತೀರಿ. ಹಂಗಾಗಿ ಸಮವಾಗಿರ್ತಾವ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್, ಅನುಭೋಗಿ ಎಕ್ಸ್ ಒನ್ ಅನ್ನ ಹೆಚ್ಚಿಗೆ ಕೊಂಡ್ಕೋಬೇಕಂದ್ರ ಎಕ್ಸ್ ಟೂ ಅನ್ನ ಕೈ ಬಿಡಬೇಕು. ಹೌದು, ನೀವೇನಾದ್ರೂ ಎಕ್ಸ್ ಒನ್ ಅನ್ನ ಜಾಸ್ತಿ ಖರೀದಿ ಮಾಡ್ಬೇಕಂದ್ರ ಇದನ್ನ ತೊಗೊಳೋದು ಬಿಡಬೇಕು. ಫಾರ್ ಎಕ್ಸಾಂಪಲ್, ನೀವು ಇಲ್ಲಿ ಹತ್ತು ಸರಕುಗಳನ್ನ ಖರೀದಿ ಮಾಡಿದ್ರಿ, ಝೀರೋ ತೊಗೊಂಡ್ರಿ, ಯಾಕಂದ್ರೆ ಕಿಶದ ನೂರು ರೂಪಾಯಿ ಅದ, ಒಂದ್ ಹೆಚ್ಚಿಗೆ ತಗೋಬೇಕಂದ್ರ ಒಂದ್ ಕಡಿಮೆ ಮಾಡ್ಲೇಬೇಕು, ಒಂದ್ ಹೆಚ್ಚಿಗೆ ತಗೋಬೇಕಂದ್ರ ಒಂದ್ ಕಡಿಮೆ ಮಾಡ್ಲೇಬೇಕು ಅಂತೇಳಿ ನಾವು ನೋಡ್ತೀವಿ. ಇಲ್ಲಿಗೆ ಒಂದು ಅಂಕದ ಪ್ರಶ್ನೆಗಳು, ಎರಡು ಅಂಕದ ಪ್ರಶ್ನೆಗಳು ಮತ್ತು ಎಂ ಸಿ ಕ್ಯೂ ಎಲ್ಲಾ ಕಂಪ್ಲೀಟ್ ಆಗ್ತವ. ಕಂಪ್ಲೀಟ್ ಲೆಸನ್ ಅನ್ನ ನಾನು ಏನ್ ಮಾಡ್ತೀನಿ ಅಂದ್ರ ಡಿಸ್ಕ್ರಿಪ್ಷನ್ ಹಾಕ್ತೀನಿ, ಕಂಪ್ಲೀಟ್ ಆಗಿ ಅದನ್ನೆಲ್ಲವನ್ನ ನೋಡ್ಕೊಡ್ರಿ ಅಂತ ಹೇಳಿ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much. Jai Hind.